Hello viewers, welcome back to my channel Great Plates. ಇವತ್ತಿನ ರೆಸಿಪಿಯಲ್ಲಿ ನಾನು ವೆಜ್ ಮೊಮೋಸ್ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೆಜ್ ಮೊಮೋಸ್ನ ಯೂಶ್ವಲಿ ಮೈದಾ ಹಿಟ್ಟಲ್ಲಿ ಮಾಡ್ತಾರೆ, ಆದರೆ ನಾನು ನಿಮಗೆ ಹೆಲ್ದಿ ಆಗಿರೋಂಥ ಗೋಧಿ ಹಿಟ್ಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸಖತ್ತಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ಶಿಜ್ವೈನ್ ಚಟ್ನಿ ರೆಸಿಪಿ ಕೂಡ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈಗ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ನಾನು 1 ಕಪ್ನಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಾಮೂಲಿ ನಾವು ಚಪಾತಿಗೆ ಕಲಿಸ್ತೀವಲ್ಲ, ಅದೇ ರೀತಿ ಕಲಿಸ್ಕೋಬೇಕಾಗತ್ತೆ. ಎಣ್ಣೆ ಗೋಧಿ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಲಿ. ನಂತರ ಎಷ್ಟು ಬೇಕೋ ಅಷ್ಟು ನೀರನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಾಮೂಲಿ ನಾವು ಚಪಾತಿ ಹಿಟ್ಟನ್ನು ಕಲಿಸ್ತೀವಲ್ಲ, ಅದೇ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ತುಂಬ ಸರ್ಕಸ್ ಏನಿಲ್ಲ, ಈಸಿಯಾಗಿ ಮಾಡ್ಕೋಬೋದಂತಹ ರೆಸಿಪಿ ಇದು. ಈಗ ನೋಡಿ, ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಕಲಸ್ಕೊಂಡು ಒಂದು 10ರಿಂದ 15 ನಿಮಿಷ ಅದನ್ನು ನೆನೆಯೋಕೆ ಬಿಟ್ಬಿಡೋಣ. ಈಗ ಅದು ನೆನೆಯೋ ಟೈಮಲ್ಲಿ ನಾವು ಉಳ್ದಿದ್ದ ಪ್ರಿಪ್ರೇಷನ್ನ ಮಾಡ್ಕೊಳ್ಳೋಣ. ಸ್ಟಫಿಂಗಿಗೆ ಬೇಕಾಗಿರೋದು ಕ್ಯಾಬೇಜು. ಇಲ್ಲಿ ನಾನು 1.5 ಕಪ್ನಷ್ಟು ಕ್ಯಾಬೇಜ್ನ ತೊಗೊಂಡಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕ್ಯಾಬೇಜಿಗೆ ಸಖತ್ತು ಪೆಸ್ಟಿಸೈಡ್ಸ್ನೆಲ್ಲ ಹೊಡೆದಿರ್ತಾರೆ. ಅದಕ್ಕೋಸ್ಕರ ನಾನು ಉಪ್ಪು ಮತ್ತು ಬಿಸಿನೀರನ್ನು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಒಂದು ಸಾರಿ ತೊಳಿತಾ ಇದ್ದೀನಿ. ಬಿಸಿನೀರು ಮತ್ತು ಉಪ್ಪು ಬೇಕು ಅಂದರೆ ಸ್ವಲ್ಪ ಅರಶಿನನೂ ಕೂಡ ಹಾಕ್ಕೊಂಡು ಒಂದು 10ರಿಂದ 15 ನಿಮಿಷ ಹಾಗೆ ಬಿಟ್ಬಿಡಿ ಅದನ್ನು. ಈಗ ಚಟ್ನಿ ಪ್ರಿಪೇರ್ ಮಾಡ್ಕೊಳ್ಳೋಣ. ಮೊದಲಿಗೆ 8 ಬೆಳ್ಳುಳ್ಳಿ, 5 ಪೀಸ್ನಷ್ಟು ಶುಂಠಿ, ಹಾಗೆ ಸ್ಪ್ರಿಂಗ್ ಆನಿಯನ್ದು ಹಿಂಬದಿ ಇರುತ್ತಲ್ಲ ಬಿಳಿ ಭಾಗದ್ದು, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಅದನ್ನು ತರ್ತರಿಯಾಗಿ ಚಾಪರಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬಾಣಲಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನಾವು ಕಟ್ ಮಾಡಿಟ್ಕೊಂಡಿದ್ದಂಥ ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ಪ್ರಿಂಗ್ ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದ್ರದ್ದು ಹಸಿ ವಾಸನೆ ಹೋಗೋವರೆಗೆ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಿದ್ದ ನಂತರ ನಾನು ಶಿಜ್ವಾನ್ ಚಟ್ನಿನ ನಾನು ಮನೇಲೇ ಮಾಡಿಟ್ಕೊಂಡಿದ್ದೆ, ಅದನ್ನು ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಶಿಜ್ವಾನ್ ಚಟ್ನಿ ಇಲ್ಲ ಅಂದರೂ ಏನು ತೊಂದರೆ ಇಲ್ಲ, ನೀವು ಟೊಮ್ಯಾಟೊ ಕೆಚಪ್ ಹಾಕ್ಕೊಂಡು ಕೂಡ ಇದೇ ಪ್ರೊಸೆಸ್ಸಲ್ಲಿ ಮಾಡ್ಕೊಳ್ಳಿ. ಈಗ ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ಪುಡಿನ ಹಾಕ್ಕೊಂಡು ಒಂದೆರಡು ಟೇಬಲ್ ಸ್ಪೂನ್ನಷ್ಟು ಟೊಮ್ಯಾಟೊ ಕೆಚಪ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಲಿ ಅದು ಒಂದೆರಡು ನಿಮಿಷ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಿದ್ದ ನಂತರ ನಾನು ಸೋಯಾ ಸಾಸ್ನ ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಸೋಯಾ ಸಾಸ್ ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ವಿನೆಗರ್ನ ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದನ್ನು ಒಂದು ನಿಮಿಷ ಹಾಗೆ ಬಾಡಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ಚಟ್ನಿ. ಅದು ಮೊಮೋಸ್ಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ ಟೇಸ್ಟು. ಈಗ ಆಗಿದೆ, ಅದನ್ನು ನಾನು ಒಂದು ಬೌಲ್ಗೆ ಎತ್ತಿಟ್ಕೋತಾ ಇದ್ದೀನಿ.
ಈಗ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ನೆಕ್ಸ್ಟ್ ಪ್ರೋಸೆಸ್ಗೆ ಹೋಗೋಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈಗ ನೆಕ್ಸ್ಟು ವೀಡಿಯೋನ ಕಂಟಿನ್ಯೂ ಮಾಡೋಣ. ಇಲ್ಲಿ ಕ್ಯಾಬೇಜ್ನ ನಾವು ನೀರು ಮತ್ತು ಉಪ್ಪಲ್ಲಿ ನೆನೆಸಿಟ್ಟಿದ್ವಲ್ಲ, ಈಗ ನೋಡಿ ಅದನ್ನು ನಾನು ಚೆನ್ನಾಗಿ ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ಒಂದು ತೆಳು ಕಾಟನ್ ಬಟ್ಟೆಲಿ ನಾನು ಅದನ್ನು ಕಂಪ್ಲೀಟಾಗಿ ಹಿಂಡ್ಬಿಟ್ಟು ತೆಗಿತಾ ಇದ್ದೀನಿ ನೀರನ್ನು. ನಿಮ್ಮ ಹತ್ರ ಕಾಟನ್ ಬಟ್ಟೆ ಇದೇ ರೀತಿ ಇಲ್ಲ ಅಂದರೆ ಸ್ಟೈನರ್ ಇದ್ದರೆ ಆ ಸ್ಟೈನರಲ್ಲೂ ಕೂಡ ನೀವು ಮಾಡ್ಕೊಬೋದು. ಈಗ ಅದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹೊಡಿತಾ ಇದ್ದೀನಿ ನೋಡಿ. ಉಂಡೆ ಉಂಡೆ ಇತ್ತಲ್ಲ, ಈಗ ಚೆನ್ನಾಗಿ ಅದಕ್ಕೆ ಕೊಡ್ಕೊಂಡು 1.5 ಕಪ್ನಷ್ಟು ನಾನು ಕ್ಯಾರೆಟ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಕ್ಯಾಪ್ಸಿಕಮ್ನು ಕೂಡ ಒಂದನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸೈಡ್ಗೆ ಎತ್ತಿಟ್ಕೋತಾ ಇದ್ದೀನಿ. ಈಗ ಒಂದು ಬಾಣಲಿಗೆ 2 ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಹಾಕೋತಾ ಇದ್ದೀನಿ. ಬೆಣ್ಣೆ ಹಾಕ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ. ಇಲ್ಲ ಅಂದರೆ ಎಣ್ಣೆ ಅಥವಾ ನಿಮ್ಮ ಹತ್ರ ತುಪ್ಪ ಇದ್ದರೆ ಅದನ್ನು ಕೂಡ ಹಾಕೊಬೋದು. ಈಗ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯ್ದು 1 ಟೇಬಲ್ ಸ್ಪೂನಷ್ಟು ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಒಂದು ಈರುಳ್ಳಿನ ಸಣ್ಣದಾಗಿ ಚಾಪರಲ್ಲಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿನ ಸ್ವಲ್ಪ ಮೆತ್ತಗಾಗೋವರೆಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಎಲ್ಲದನ್ನು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಜೋರು ಉರಿನ ಯಾವುದೇ ಅಡುಗೆಗಾಗಲಿ ಮಾಡಿದ್ರೆ ಅಡುಗೆ ಹಾಳಾಗೋಗುತ್ತೆ. ಎಲ್ಲದನ್ನು ಲೋ ಮೀಡಿಯಮ್ ಫ್ಲೇಮ್ ಅಂತ ಹೇಳ್ತೀವಲ್ಲ, ಆ ಫ್ಲೇಮ್ನಲ್ಲಿ ಇಟ್ಕೊಂಡು ನೀವು ಅಡುಗೆ ಮಾಡಿಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಪ್ರತಿ ಅಡುಗೆದು ಕೂಡ. ಈಗ ನಾವು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಕ್ಯಾಬೇಜು, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಮಿಕ್ಸ್ಚರು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು 5 ನಿಮಿಷ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾವುದೇ ಅಡುಗೆ ಆಗಲಿ ಮನಸ್ಸಿಟ್ಟು ಮಾಡಿದ್ರೆ ಮತ್ತು ಪ್ರೀತಿಯಿಂದ ಮಾಡಿದ್ರೆ ಆ ಅಡುಗೆ ಕೆಟ್ಟೋಗೋಕ್ಕೆ ಚಾನ್ಸೇ ಇಲ್ಲ, ಏನಂತೀರ? ಈಗ 1 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ತರಕಾರಿಗಳೆಲ್ಲ ಅರ್ಧ ಬೆಂದಿದೆ. ಈ ಹಂತದಲ್ಲಿ ನಾನು ಸಾಸ್ಗಳನ್ನ ಬಳಸ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ವಿನೆಗರ್ನ ಹಾಕೋತಾ ಇದ್ದೀನಿ. ಸಾಸ್ಗಳನ್ನ ಹಾಕ್ಕೊಂಡಿದ್ದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ವಿನೆಗಾರು ಸೋಯಾ ಸಾಸ್ ಹಾಕಿರೋದ್ರಿಂದ ತರಕಾರಿ ಎಲ್ಲ ಬೇಗ ಬೆಂದೋಗುತ್ತೆ. ನೋಡಿ, ಈಗ ಅರ್ಧ ಕುಕ್ಕಾಗಿದೆ. 2 ನಿಮಿಷದಷ್ಟೊತ್ತಿಗೆ ತರಕಾರಿಗಳೆಲ್ಲ ಬೇಗನೆ ಕುಕ್ಕಾಗುತ್ತೆ. ಚೆನ್ನಾಗಿ ಬೆಂದಿದೆ. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣದಾಗಿ ಹೆಚ್ಚಿರುವಂತಹ ಸ್ಪ್ರಿಂಗ್ ಆನಿಯನ್ನ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಸ್ಟೌವ್ನ ಆಫ್ ಮಾಡಿಬಿಟ್ಟು ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ನಾನು ಅದನ್ನು ಒಂದು ಬೌಲ್ಗೆ ಎತ್ತಿಟ್ಕೋತಾ ಇದ್ದೀನಿ. ಇದು ಸ್ಟಫಿಂಗ್ ಪ್ರಿಪ್ರೇಷನ್ ಆಗಿದೆ ನಮ್ಮದು. ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕಾಗತ್ತೆ. ಇದು ತಣ್ಣಗಾಗೋ ಹೊತ್ತಿಗೆ ನಾವು ಬೇರೆ ಪ್ರಿಪ್ರೇಷನ್ನ ಮಾಡ್ಕೊಳ್ಳೋಣ ಬನ್ನಿ. ಚಪಾತಿ ಹಿಟ್ಟನ್ನು ನಾವು ಆಗಲೇ ಕಲಸಿ 15ರಿಂದ 20 ನಿಮಿಷ ಆಗಿದೆ. ಈ ಹಂತದಲ್ಲಿ ಈ ಎಲ್ಲ ಪ್ರೊಸೆಸ್ನು ಚಟ್ನಿ ಮತ್ತು ಸ್ಟಫಿಂಗ್ ಪ್ರಿಪ್ರೇಷನ್ನ ಮಾಡಿಟ್ಕೊಂಡಿದ್ದೀವಿ. ಈಗ ನೋಡಿ, ಚಪಾತಿ ಒಂದು 15ರಿಂದ 20 ನಿಮಿಷ ಆಗಿದೆ. ಈಗ ಸಾಫ್ಟ್ ಆಗಿದೆ ಚಪಾತಿ ಹಿಟ್ಟು. ಈಗ ಇದನ್ನು ಒಂದು 3 ಭಾಗವಾಗಿ ನಾನು ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಚಪಾತಿ ಹಿಟ್ಟನ್ನು ಅರಿತೀವಲ್ಲ, ಅದೇ ರೀತಿ ಹರ್ಕೋಬೇಕಾಗತ್ತೆ. ಆದರೆ ಸ್ವಲ್ಪ ದಪ್ಪಗೆ ಹಿಟ್ಟನ್ನು ತಗೋಬೇಕಾಗತ್ತೆ. ಯಾಕೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಚಪಾತಿ ಅರಿತೀವಲ್ಲ, ಆ ಮಣೆಗೆ ಸ್ವಲ್ಪ ಹಿಟ್ಟನ್ನು ಹಾಗೆ ಸ್ಪ್ರಿಂಕಲ್ ಮಾಡಿಬಿಟ್ಟು ಒಂದು ಭಾಗನ ತೆಗೆದಿಟ್ಕೊಂಡು ಉಳಿದಿದ್ದಕ್ಕೆ ಹಾಗೆ ಪ್ಲೇಟ್ ಮುಚ್ಚಿ ಇಟ್ಕೋತಾ ಇದ್ದೀನಿ. ಅದು ಕೂಡ ಡ್ರೈ ಆಗಬಾರ್ದಲ್ವ, ಹಾಗಾಗಿ. ಈಗ ನೋಡಿ, ಚಪಾತಿ ಹಿಟ್ಟನ್ನು ಮಾಮೂಲಿ ಚಪಾತಿ ಲಟ್ಟಿಸ್ತೀವಲ್ಲ, ಅದೇ ಲಟ್ಟಣಿಗೆಯಲ್ಲಿ ಈಗ ಚೆನ್ನಾಗಿ ಹರ್ಕೋತಾ ಇದ್ದೀನಿ. ತೆಳುವಾಗಿ ಹರ್ಕೊಳ್ಳಿ, ಮಾಮೂಲಿ ಚಪಾತಿ ಹರಿತೀರಲ್ಲ ಅದೇ ರೀತಿ ಹರ್ಕೋಬೇಕಾಗತ್ತೆ. ಈ ರೀತಿ ತೆಳುವಾಗಿ ಹರ್ಕೊಂಡಿದ ನಂತರ ನಿಮ್ಮ ಹತ್ರ ಶಾರ್ಪ್ ಎಡ್ಜಿರುವಂತಹ ಲೋಟ ಆಗಲಿ ಬಟ್ಲಾಗಲಿ ಯಾವುದಾದ್ರೂ ಕೂಡ ನಡೆಯುತ್ತೆ. ಅದನ್ನು ತಗೊಂಡು ಈ ರೀತಿ ಒಂದೊಂದೇ ಕಟ್ ಮಾಡಿಕೊಂಡು ಬನ್ನಿ. ಒಂದೇ ಸಣ್ಣ ಸಣ್ಣ ಪೀಸ್ನ ತಗೊಂಡು ಚಪಾತಿ ರೀತಿ ಲಟ್ಟಿಸ್ತೀವಿ ಅಂದರೆ ಲೇಟ್ ಆಗುತ್ತೆ, ಮತ್ತು ಒಂದೊಂದು ಒಂದೊಂದು ಸೈಜ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಎಲ್ಲ ಒಂದೇ ಸೈಜ್ ಇರುತ್ತೆ ಮತ್ತು ಈಸಿಯಾಗಿ ಸುಲಭವಾಗಿ ಬೇಗ ಆಗುವಂಥದ್ದು ಇದು. ಈಗ ಮಾಡಿಕೊಂಡು ಎಲ್ಲದನ್ನು ಒಂದು ಪ್ಲೇಟ್ಗೆ ಹಾಗೆ ಹಾಕೋತಾ ಇದ್ದೀನಿ. ಇದೇ ರೀತಿ ಎಲ್ಲದನ್ನು ಅರ್ದು ಕಟ್ ಮಾಡಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ನಂತರ ನೀವು ಸ್ಟಫಿಂಗ್ನ ತುಂಬ್ಕೊಬೋದು. ಈಗ ನೋಡಿ, ಎಲ್ಲದು ಒಂದೇ ಸೈಜ್ನಲ್ಲಿ ನಮಗೆ ಸಿಕ್ಕಿದೆ. ಚಪಾತಿ ಹಿಟ್ಟಿರೋದ್ರಿಂದ ಎಲ್ಲದನ್ನು ಒಂದ್ರ ಮೇಲೆ ಒಂದು ಹಾಕ್ಕೊಂಡ್ರೆ ಅಂಟೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಬಿಡಿ ಬಿಡಿಯಾಗಿ ಹಾಕ್ಕೊಳ್ಳಿ ಪ್ಲೇಟ್ಗೆ ಹಾಕ್ಕೊಳ್ಳೋ ಟೈಮ್ನಲ್ಲಿ. ಈಗ ನೋಡಿ, ಒಂದೊಂದಕ್ಕೆ ನಾನು ಸ್ಟಫಿಂಗ್ನ ತುಂಬಿಕೊಂಡು ಸುತ್ತ ಎಲ್ಲದನ್ನು ಈ ರೀತಿ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಎಲ್ಲೂ ಕೂಡ ಓಪನ್ ಇಡಬೇಡಿ, ನೀಟಾಗಿ ಪ್ರತಿ ಒಂದು ಕಡೆಯೂ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಸುತ್ತ ನೀಟಾಗಿ ಕ್ಲೋಸ್ ಮಾಡ್ಕೊಂಡಿದ ನಂತರ ನೀವು ಯಾವ ಆಕಾರ ಕೊಡಬೇಕು ಅನಿಸುತ್ತೋ ಆ ಆಕಾರದಲ್ಲಿ ನೀವು ಮಾಡಿ ಇಟ್ಕೊಳ್ಳಿ. ನಾನು ಈ ರೀತಿ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಅದನ್ನು ಗರ್ಜಿಕಾಯಿ ರೀತಿ ಬಂತಲ್ಲ, ಅದನ್ನು ಸುತ್ತ ನಾನು ಈ ರೀತಿ ಮಗ್ಚಿ ಮಗ್ಚಿ ಮಾಡಿಟ್ಕೋತಾ ಇದ್ದೀನಿ ಅಷ್ಟೇ. ತುಂಬ ಏನು ಕಷ್ಟ ಅಂತ ಏನಿಲ್ಲ, ಈ ರೀತಿ ಮಗ್ಚಿ ಮಗ್ಚಿ ಮಾಡಿಟ್ಕೋತಾ ಇದ್ದೀನಿ ಅಷ್ಟೇ. ನೋಡಿ ಎಷ್ಟು ಸಿಂಪಲ್ಲಾಗಿ ಆಯಿತು ಅಂತ. ಇಷ್ಟೇ. ನಿಮಗಿದು ಕಷ್ಟ ಅನಿಸಿದ್ರೆ ಮೋದಕ ಮಾಡ್ತೀವಲ್ಲ, ಅದೇ ರೀತಿ ಇದನ್ನು ಕೂಡ ಮಾಡ್ಕೊಬೋದು. ಮೊದಲು ಸ್ಟಫಿಂಗ್ನ ಅದರೊಳಗೆ ತುಂಬಿಟ್ಟು ಈ ರೀತಿ ಸುತ್ತ ಮೋದಕಕ್ಕೆ ಕ್ಲೋಸ್ ಮಾಡ್ತೀವಲ್ಲ, ಅದೇ ರೀತಿ ರೌಂಡಾಗಿ ಕ್ಲೋಸ್ ಮಾಡ್ಕೊಂಡು ಬಂದರೆ ಮೋದಕ ರೀತಿಲಿ ಬಂದೋಗುತ್ತೆ. ನೋಡ್ತಾ ಇದ್ದೀರಲ್ಲ, ಇಷ್ಟೇ ಸಿಂಪಲ್ಲಾಗಿ ಮೋದಕ ಟೈಪು ಆಗೋಯ್ತು. ನಾನು ಇಲ್ಲಿ ಎರಡು ರೀತಿಲಿ ನಾನು ಶೇಪ್ನ ತೋರಿಸಿದ್ದೀನಿ. ನಿಮಗೆ ಯಾವುದು ಬೇಕು ಅನಿಸುತ್ತೋ ಆ ಶೇಪಲ್ಲಿ ನೀವು ಮಾಡಿ ಇಟ್ಕೊಳ್ಳಿ. ಈಗ ನಾನು ಇಡ್ಲಿ ಮೋಲ್ಡ್ಗೆ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಈ ರೀತಿ ಸರ್ವ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಸ್ಟೀಮರ್ ಇದ್ದರೆ ಸ್ಟೀಮರ್ ಪ್ಲೇಟಿಗೆ ಎಣ್ಣೆನ ಹಾಕ್ಕೊಂಡು ಅದಕ್ಕೂ ಕೂಡ ನೀಟಾಗಿ ಸರ್ವ್ ಇಟ್ಕೊಳ್ಳಿ. ಈಗ ಒಂದೊಂದೇ ಪ್ರಿಪೇರ್ ಮಾಡಿರೋಂಥ ಮೋಮೋಸ್ನ ಇಟ್ಕೋತಾ ಇದ್ದೀನಿ. ಮೊದಲೇ ನಾನು ಇಡ್ಲಿ ಪಾತ್ರೆಗೆ ನೀರನ್ನ ಹಾಕಿ ಅದನ್ನು ಕಾಯೋಕ್ಕೆ ಇಟ್ಟಿದ್ದೆ. ಈಗ ಮೋಲ್ಡ್ನ ಅದರೊಳಗೆ ಇಟ್ಬಿಟ್ಟು ಒಂದು 15 ನಿಮಿಷನಾದರೂ ಸ್ಟೀಮ್ನಲ್ಲಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ 15 ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ. ಈಗ ನಾನು ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಮೋಲ್ಡ್ಗೆ ಮೋಮೋಸ್ನ ಇಡೋ ಟೈಮ್ನಲ್ಲಿ ನೀವು ಒಂದೊಂದೇ ಹಾಕಿಟ್ಕೊಳ್ಳಿ. 2-3 ಹಾಕಿಟ್ಕೊಂಡ್ರೆ ಅಂಟೋ ಚಾನ್ಸಸ್ ಇರುತ್ತೆ. ಈಗ ರುಚಿಯಾಗಿರುವಂತಹ ಚಟ್ನಿ ಕೂಡ ರೆಡಿಯಾಗಿದೆ ಮತ್ತು ಮೋಮೋಸ್ ಕೂಡ ರೆಡಿಯಾಗಿದೆ. ಈಗ ತಿನ್ನೋದಷ್ಟೇ ಬಾಕಿ ಇರೋದು. ಸಖತ್ತಾಗಿದೆ ಅಲ್ವಾ ಈ ಒಂದು ರೆಸಿಪಿ? ಸಿಂಪಲ್ ಆಗಿರುವಂತಹ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ thank you.